ಭಾರತೀಯ ಕಿಸಾನ್ ಸಂಘದ ಸ್ಥಾಪನಾ ದಿನದ ಕಾರ್ಯಕ್ರಮ ಚಿಂತಾಮಣಿ ನಗರದ ಪ್ರವಾಸ ಮಂದಿರದಲ್ಲಿ ಭಾರತೀಯ ಕಿಸಾನ್ ಸಂಘದ ದತ್ತೋಪ್ ತಾಂಗಡೆ ರವರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ದಕ್ಷಿಣ ಪ್ರಾಂತ್ಯದ ಸದಸ್ಯರಾದ ರಾಮಾಂಜಿನಪ್ಪನವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ದತ್ತೋಪ್ ತಾಂಗಡೆ ಭಾರತ ದೇಶದಾದ್ಯಂತ ರೈತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಮತ್ತು ರೈತರಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುವಂತಹ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡು ರೈತರಿಗೆ ದಾರಿದೀಪವಾಗಿದ್ದರು. ಹಾಗೆಯೇ ಇಡೀ ದೇಶದಾದ್ಯಂತ ಸಂಘಟನೆ ಕಟ್ಟುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಅವರ ಗುರಿ ಉದ್ದೇಶಗಳನ್ನು ಮೈಗೂಡಿಸಿಕೊಂಡು ಗ್ರಾಮ ಮಟ್ಟದಲ್ಲಿ ಗ್ರಾಮ ಸಭೆಗಳನ್ನು ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಪಿಎನ್ ಕೃಷ್ಣಪ್ಪ, ಎನ್ ವೆಂಕಟರೆಡ್ಡಿ, ಜಿಲ್ಲಾ ಕಾರ್ಯದರ್ಶಿ ಕೆಂಪದೇನಹಳ್ಳಿ ವಿ ನಾರಾಯಣಸ್ವಾಮಿ, ರೈತ ಮುಖಂಡ ಬಿಎಸ್ ಮಂಜುನಾಥ್ ವಕೀಲರು, ಕೆಎಂ ಮುನಿಯಪ್ಪ ನಿವೃತ್ತ ಶಿಕ್ಷಕರು, ಸುಬ್ರಹ್ಮಣ್ಯ ರೆಡ್ಡಿ ಹೊಸಹಳ್ಳಿ, ಆರ್ಡಿ ಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕಿರಣ್.
ನನ್ನ ಹೆಸರು ರಾಮಾಂಜನಪ್ಪ ಅಂತ. ನಾನು ಭಾರತೀಯ ಕಿಸಾನ್ ಸಂಘದ ರಾಜ್ಯ ದಕ್ಷಿಣ ಪ್ರಾಂತದ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿವಸ ಭಾರತೀಯ ಕಿಸಾನ್ ಸಂಘದ ಚಿಂತಾಮಣಿ ಘಟಕಕ್ಕೆ ಬಂದು ದತ್ತೋಪಂತ ತಂಗಡೆಯವರ ಜಯಂತಿಯ ಅನು ಅನು ಸಂಸ್ಥಾಪಕರಾದ ದತ್ತೋಪಂತ ತಂಗಡೆಯವರ ಜಯಂತಿಯನ್ನು ಆಚರಣೆ ಮಾಡೋಕ್ಕೋಸ್ಕರ ಇಲ್ಲಿ ನಮ್ಮ ಐ ಬಿನಲ್ಲಿ ಸೇರಿದ್ರಿ. ಅದರ ಪರವಾಗಿ ರೈತರಿಗೆ ಒದಗಿಸಬೇಕಾದಂಥ ಕಾರ್ಯಕ್ರಮಗಳಲ್ಲಿ ಅವರು ಮಾಡಿದಂಥ ಕೊಡುಗೆಗಳು, ಈಗ ಸಂಘ ಸಂಸ್ಥೆಗಳನ್ನು ಕಟ್ಟೋದು, ಅವ್ರಿಗೆ ರೈತರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡೋದು, ಸಂಘಟನೆಗಳಂತ ಕಟ್ಟುವಂಥ ಕಾರ್ಯಕ್ರಮಗಳು ಮಾಡೋದು, ರೈತರಿಗೆ ಆ ಸಮಸ್ಯೆಗಳು ಬಂದಾಗ ಎದುರಿಸುವಂಥ ಕಾರ್ಯಕ್ರಮಗಳು ಅವರು ರಾ ಪೂರ್ತಿ ಭಾರತದಾದ್ಯಂತ ಮಾಡ್ಕೊಂಡು ಬಂದಿದ್ದರು. ಅದೇ ರೀತಿಯಾಗಿ ನಮ್ಮಲ್ಲಿ ಕೂಡ ಅದನ್ನೇ ಅಳವಡಿಸ್ಕೊಂಡು ಹೋಗಬೇಕು, ಅಂಥವು ಗ್ರಾಮ ಗ್ರಾಮಗಳಲ್ಲಿ ಆಗಬೇಕು. ಗ್ರಾಮ ಸಮಿತಿಗಳನ್ನು ರಚನೆ ಮಾಡೋ ಕಡೆನೂ ಈ ಈ ದತ್ತೋಪಂತ ಸಂಗಡಿಯವರು ಜಯಂತಿ ಮಾಡಿ ಆ ರೈತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡುವ ಪರವಾಗಿ ಈ ದಿನ ಚಿಂತಾಮಣಿ ಐ ಬಿನಲ್ಲಿ ಸೇರಿದ್ವಿ. ಅಧ್ಯಕ್ಷರುಗಳು, ಆಮೇಲೆ ಗ್ರಾಮ ಸಮಿತಿ ಸದಸ್ಯರುಗಳು, ಆಮೇಲೆ ತಾಲೂಕು ಸಮಿತಿ ಸದಸ್ಯರುಗಳು, ಜಿಲ್ಲಾ ಸಮಿತಿ ಸದಸ್ಯರುಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ರೈತರಿಗೆ ಎಟಕುವಂಥ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲ ರೈತರಿಗೆ ಅರಿವು ಮೂಡಿಸಿ ನಾಳೆ ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಈ ಕೆಲಸಗಳನ್ನು ನಡೆಸಬೇಕು, ಅವ್ರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕು. ಈ ವಾರದಲ್ಲಿ ಪೂರ್ತಿ ಆ ರೈತರಿಗೆ ಬಂದಿರೋವಂಥ ರೈತರು ಸೇರಿ ಒಂದು ಹತ್ತತ್ತು ಜನ, ಇಪ್ಪತ್ತು ಇಪ್ಪತ್ತು ಜನ ಗ್ರಾಮಗಳಲ್ಲಿ ಸೇರಿ ಇದನ್ನು ಅರಿವು ಅರಿವು ಮೂಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ ಈ ದಿನ ಈ ದತ್ತೋಪಂತ ತಂಗಡಿಯವರ ಜಯಂತಿಯನ್ನು ಹಮ್ಮಿಕೊಂಡಿದ್ದೇವೆ. ರೈತರಿಗೆ ಏನು ಕಷ್ಟಗಳೈತೆ, ಅವರು ಮೊದಲು ಕಾರ್ಮಿಕರು ಇದಕ್ಕೆ ಹೋಗಿದ್ದು, ಕಾರ್ಮಿಕರಲ್ಲಿ ಏನ್ ಕಷ್ಟಗಳೈತೆ ಅಂತ ಹೋದಾಗ ಅದ್ರ ಮಧ್ಯೆ ಏನುಗಳು ಅನ್ನ ಹಾಕೋ ರೈತನಿಗೆ ಇಷ್ಟು ಸಮಸ್ಯೆಗಳೈತಲ್ಲ, ಇದನ್ನ ನಾವು ಸರಿತೂಗಿಸ್ತಿದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತೈತೆ ಅಂತೇಳಿ ಏನು ಮೊದಲು ನಾವು ಯೂರಿಯಾ ಮಿಕ್ಸರ್ ಹಾಕ್ದಾಗೆ ನಾವೇನ್ ಬೆಳೀತಾ ಇದ್ರಿ, ಗಂಜಲ ಆಗಿರ್ಬೋದು, ಸಗಣಿ ಆಗಿರ್ಬೋದು, ಗೋವಿನ ಉತ್ಪನ್ನಗಳಿಂದ ಬೆಳೆಗೆ ಹಾಕಿ ಬೆಳೆದಾಗ ಎಷ್ಟು ಆಹಾರ ರುಚಿ ಅದಕ್ಕೆ ತಕ್ಕಂಗಿತ್ತು. ಅದನ್ನು ಅದನ್ನು ಅಲ್ಲಿಂದ ಸ್ಟಾರ್ಟ್ ಮಾಡಿ ಈ ಅದನ್ನ ತಿನ್ನೋದ್ರಿಂದ ನಾವು ಮೊದಲು ಒಂದು ಒಂದು ಆರಡಿನೂ ಒಂದು ದೂಲನ ಆರು ಜನ ಎತ್ಕೊಂಡ್ಬಂದ್ಬಿಡ್ತಾ ಇದ್ವಿ. ಈಗ ಒಂದು ಚಪ್ಪಡಿ ಎತ್ಬೇಕಂದ್ರೆ ಸ್ಕ್ರೈನ್ ಕರ್ಕೊಂಡ್ಬರ್ರಿ ಅಂತ ಹೇಳ್ತಾರೆ. ಅಲ್ಲಿಗೆ ಎಲ್ತ್ ಎಷ್ಟು ಕಳ್ಕೊಂಡೈತೆ ಅನ್ನೋದಕ್ಕೆ ಒಂದು ಕಾರಣ. ಕಾರಣ ಏನಂದ್ರೆ ನಾವು ತಿಂತಾ ಇರೋದು ನಾವೇ ಹೊಡಿತಾ ಇದ್ರಿ ಔಷಧಿಗಳು. ಈಗ ಮೊದಲು ಎಲೆಕೋಸು ಬೆಳೀತಾ ಇದ್ರಿ, ಏನಾಗ್ತಾ ಇತ್ತಂದ್ರೆ ಯಾವ್ದಾವ್ದು ಔಷಧಿಗಳು ಹೊಡಿತಾ ಇದ್ರಿ, ಅಕಸ್ಮಾತ್ ಎರಡು ದಿವಸದಲ್ಲಿ ಅದ್ರ ಪರ್ಸೆಂಟೇಜ್ ಕಳ್ಕೊಂಡ್ಬಿಟ್ಟು ಆ ಚಿಟ್ಟೆನೆ ಮೊಟ್ಟೆ ಇಟ್ಟು ಮರಿ ಮಾಡಿ ಅಲ್ಲೊಂದು ಎಲೆ ತಿಂತಾ ಇತ್ತು. ಈಗ ಅದೆಂತೆಂಥ ಔಷಧಿಗಳು ಬಂದೈತೆ ಗೊತ್ತಿಲ್ಲ. ಎಲೆನೂ ಒಂದು ಎಲೆನೂ ತೂತ್ ಬಿದ್ದಿರಲ್ಲ, ಒಂದು ಒಂದು ಬುಡ.
ತಿಂತಕ್ಕಂಥ ಫುಡ್ಡಲ್ಲಿ ಸ್ಟ್ರೆಂತ್ ಇಲ್ಲ.
ಈಗ ಒಂದು ನಮ್ದು ಅಡುಗೆಗೆ ಹಾಕೋ ಎಣ್ಣೆ ತಗೋಣ, ಒಂದು ಸಿಂಪಲ್ ಆಗಿ ಎಷ್ಟು ಕೊಡ್ತಾನೆ? ನೂರೈವತ್ತು ಕೊಡ್ತಾನೆ. ಕಡಲೆಕಾಯಿ ಬೀಜ ಮೂರು ಕೆಜಿ, ಎಷ್ಟು? ಮೂರು ಕೆಜಿಗೆ ಒಂದು ಕೆಜಿ ಎಣ್ಣೆ ಬರೋದು ಎಷ್ಟು? ನೂರ ಇಪ್ಪತ್ತು ರೂಪಾಯಿ ಆವರೇಜ್ ರೇಟ್ ಅನ್ಕೊಳ್ಳೋಣ. ಹಾ, ಮುನ್ನೂರ ಅರವತ್ತು ರೂಪಾಯಿ ಬೇಕು ಒಂದು ಲೀಟರ್ ಎಣ್ಣೆ ಬರ್ಬೇಕಂದ್ರೆ. ಹೆಂಗೆ ನೂರೈವತ್ತು ಕೊಡ್ತಾನೆ ಅವನು? ಅವನ ಅಡ್ವರ್ಟೈಸು, ಪ್ರಚಾರ, ಟಿವಿದು ಎಲ್ಲ ಸೇರ್ಕೊಂಡ್ರೆ ಅವನ ಸ್ಮೆಲ್ಗೆ ತೊಟ್ಟಿಡಿಸ್ತಾನೆ ಅಷ್ಟೆ.
ನಮ್ಮ ಎಣ್ಣೆ.
ನಮ್ಮ ಎಣ್ಣೆಗೆ ಸ್ಮೆಲ್ ಕೊಡೋದಕ್ಕೆ ತೊಟ್ಟಿಡ್ತಾನೆ.
ಕಡಲೆ ಬೀಜ ಎಣ್ಣೆ. ಕಡಲೆ.
ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಸೂರ್ಯಕಾಂತಿ ಎಣ್ಣೆ ತೆಗಿಬೇಕಂದ್ರೆ ಇನ್ನೂ ಕಷ್ಟ ಆಗ್ತೈತೆ. ಅದು ಮೂರು ಕೆ ಜಿಗೆ ಬರಲ್ಲ, ಇನ್ನೂ ನಾಲ್ಕರಿಂದ ಐದು ಕೆ ಜಿಗೆ ಬರೋದು ಒಂದು ಲೀಟರ್ ಎಣ್ಣೆ ಬರ್ಬೇಕಂದ್ರೆ. ಅಂಥ ಕೆಮಿಕಲ್ ಫುಡ್ಡನ್ನು ನಾವು ತಿಂತಾ ಇರೋದೀಗ. ನಮಗೇನು ದುಡ್ಡು ಬೇಕಷ್ಟೇ. ಈಗ ಟೊಮಾಟೊ ಬೆಳಿಬೇಕು, ನಾನಾ ಥರ ಔಷಧಿಗಳು ಹೊಡಿತೀರಿ, ಈ ನಮ್ಮ ಏನು ತಾಲೂಕಾಗಿರ್ಬೋದು, ರಾಜ್ಯಕ್ಕೆ ಹಾಕಬೇಕು, ಬೇಕಾದಷ್ಟು ಟೊಮಾಟೋನ ಒದಗಿಸ್ತಾ ಇದ್ದೀವಿ. ಆದರೆ ಈಗ ನಾವು ಹಂಗೆ ಆಗ್ಬೇಕು. ಈಗ ನಾನು ಹೇಳೋದೇನಂದ್ರೆ ಅದ್ರ ಪರವಾಗಿ ನಾನು ಹೆಚ್ಚಿಗೆ ತಗೊಂಡೋಗಕ್ಕೆ ಇಷ್ಟ ಬೀಳಲ್ಲ. ಮತ್ತೆ ನಮ್ಮ ಮನೆಗೆ ಬೇಕಾದಷ್ಟು ಎಷ್ಟು, ಒಂದು ಎರಡು ಗುಂಟೆ ಜಾಗದಲ್ಲಿ, ಹೆಚ್ಚಿಗೆ ಬೇಕಾಗಿಲ್ಲ, ಎರಡು ಗುಂಟೆ ಜಾಗದಲ್ಲಿ ಎಲ್ಲ ತರಕಾರಿ ಒಂದು ಎತ್ತಿರ್ತೈತೋ, ಒಂದು ಕುರಿಗಳಿರ್ತೈತೋ, ಅದ್ರ ಗೊಬ್ಬರನ ಹಾಕಿ ಅದರಲ್ಲೇ ಬೆಳೆದಂತನ ಉತ್ಪನ್ನಗಳನ್ನ ನಾವು ತಿಂದಾಗ ಏನಾಗ್ತೈತೆ, ನಾವು ಅದಕ್ಕೆ ಅಡಿಟ್ ಆಗಲ್ಲ, ನಮ್ದು ಆಯುಸ್ ರೈಸ್ ಆಗ್ತೈತೆ. ನಾವೇನ್ ಮಾಡ್ತಾ ಇದ್ದೀರಿ? ಈಗ ಕಳ್ಳೆಕಾಯಿ ಬೇಕು, ಒಂದು ಹತ್ತು ಕುಂಟೆಗೆ ಇಲ್ಲ ಒಂದು ಐದು ಕುಂಟೆ ಕಳ್ಳೆಕಾಯಿ ಹಾಕೊಂಡ್ರೆ ನಮ್ಗೆ ವರ್ಷಕ್ಕಾಗಷ್ಟು ಎಣ್ಣೆ ತಗೊಂಬೋದು ನಾವು. ಆದ್ರೂ ಕೂಡ ಟೊಮಾಟೋನೇ ಇಕ್ತೀರಿ, ಕಳ್ಳೆಕಾಯಿ ಇಕ್ಕಲ್ಲ. ಆಮೇಲೆ ರಾಗಿನೂ ಅಷ್ಟೇ, ನಾವು ಬೆಳೆ ಜಾಗದಲ್ಲಿ ಒಂದು ನಮ್ಮ ಕುಟುಂಬಕ್ಕೆ ಇವಾಗ ಈಗ ಈಗಿನ ಕುಟುಂಬಗಳಿಗೆ ಒಂದು ಹತ್ತು ಕುಂಟೆಯಲ್ಲಿ ರಾಗಿ ಬೆಳೆದ್ರೆ ನಮ್ಮ ಮನೆಗೆ ಹಾಕಿ ಸಾಗ್ತೈತೆ, ಹಾಕಲ್ಲ, ಅಲ್ಲಿಂದಾನೇ ತಗೊಂಡ್ಬರ್ತೇವೆ. ಏನ್ ಈಗ ಮಾಡ್ತಾ ಇರೋದು? ಯಾರು ಹಾಕ್ತಾ ಇದ್ದಾರೆ ಗೊಬ್ಬರ ಹೊಲಕ್ಕೆ? ಹಾಕ್ತಾ ಇಲ್ಲ. ಅವನೇನ್ ಮಾಡ್ತಾನೆ, ಯಾರೋ ನಮ್ಮವ್ರು ಹಿರಿಯರು ಒಂದೆರಡು ಬದುಕಲು ಇಟ್ಟಿರ್ಕೊಂಡಿರ್ತಾರೆ, ಅಡ್ಡಡ್ಡ ಅಕಸ್ಮಾತ್ ನೀರು ಹೊಡ್ಕೊಂಡೋಗಿ ಮಣ್ಣು ಸಮ ಹೊಡ್ಕೊಂಡು ಹೊರಟೋಗ್ಬಿಡ್ಲಿ, ಹೊಟ್ಟ ಹೊಟ್ಟೋಗ್ದಂಗೆ ಇರ್ಲಿ ಅಂತ. ಅದರಲ್ಲಿ ಈ ಮೊದಲು ಬಾರ್ಲಲ್ಲು ಹಾಕ್ತಾ ಇದ್ರು, ಯಾಕಂದ್ರೆ ತಡೆ ಇರ್ಲಿ ಮಾಡ್ತಾ ಇದ್ರು. ನಮ್ಮ ಮನೆಯಲ್ಲಿ ಹಸುಗಳು, ಎಮ್ಮೆಗಳು, ಕುರಿಗಳು ಎಲ್ಲ ಐತೆ. ಆ ಗಂಜಲಲ್ಲಿ ಏನ್ ಮಾಡ್ತಾ ಇದಾರೆ, ಈಗ ನರೇಗಾದಲ್ಲಿ ನೇರವಾಗಿ ಡ್ರೈನೇಜ್ ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಬಿಟ್ಬಿಡ್ತಾ ಇದ್ದಾರೆ. ಆ ಗಂಜಲದಲ್ಲಿ ಏನ್ ಸಾರ ಐತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಈಗ ಒಂದ್ ಲೋಡ್ ಗೊಬ್ಬರ ಬೇಕಂದ್ರೆ ಒಂದು ಒಂದು ಜೀವಾಮೃತ ಒಂದು ಮಾಡಿದ್ರೆ ನಾವು ಒಂದು ಇನ್ನೂರು ಲೀಟರ್ಗೆ ಹಾಕೋದೇ ನಾವು ಒಂದು ಹತ್ತು ಕೆಜಿ ನಮ್ಮ ತೋಟದ ಒಂದು ಇಡೀ ಮಣ್ಣು, ಇನ್ನೂರು ಲೀಟರ್ ನೀರು, ಇದನ್ನ ಬೆರೆಸ್ಕೊಂಡು ನಾವೇನ್ ತರಕಾರಿ ಟೊಮಾಟೊ ಆಗಿರ್ಬೋದು, ನಮ್ಮ ತರಕಾರಿ ಏನೇ ಬೆಳೀಲಿ, ಒಂದು ಐವತ್ತರಿಂದ ನೂರು ಗ್ರಾಮ್ ಅದಕ್ಕೆ ಒಂದೊಂದು ಜಗ್ಗಲ್ಲಿ ಎತ್ಕೊಂಡು ಒಂದು ಬುಟ್ಟಿಟಲ್ಲಿ ಎತ್ಕೊಂಡು ಸುರಿದ್ರೆ ನಾವೊಂದು ದೊಡ್ಡ ಗೊಬ್ಬರ ಹಾಕ್ದಂಗೆ ಆಗ್ತೈತೆ. ನಮ್ ಟೆಕ್ನಾಲಜಿ ಗೊತ್ತದು ಇದು ಮಾಡ್ತೈತೆ ಅಂತ, ಆದ್ರೂ ಕೂಡ ನಾವು ಮಾಡಲ್ಲ. ಅದು ಏನೋ ಗೊಬ್ಬರ ಸಿಗ್ತದೆ, ಯೂರಿಯಾ ಮುನ್ನೂರು ರೂಪಾಯಿ, ಇಪ್ಪತ್ತು ಇಪ್ಪತ್ತು ಆ, ಸಾವಿರ ರೂಪಾಯಿ ಬರ್ತೈತೆ. ಆಮೇಲೆ ರುಚಿ ಇರ್ತೈತೆ, ತಿನ್ನೋದಕ್ಕೆ ಆರೋಗ್ಯ ಇರ್ತೈತೆ. ಅದಿಲ್ಲ ಈಗ. ಈಗ ಏನಿದ್ರು ಫಾಸ್ಟಾಗಿ ಬರ್ಬೇಕು, ಫಾಸ್ಟಾಗಿ ಹೋಗ್ಬೇಕು ಅನ್ನೋದು ಮಟ್ಟದಲ್ಲಿ ನಾವು ಆ ಗುಣಮಟ್ಟ ಕಳ್ಕೊಂಡ್ಬಿಟ್ಟಿದ್ವಿ. ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಾವು ಇಲ್ಲಿ ಇಪ್ಪತ್ತು ಜನ ಇದ್ದೀರಿ, ಇಪ್ಪತ್ತು ಜನ ಏನೋ ಒಂದು ಇದರಲ್ಲಿ ಕಲ್ತಿದ್ದನ್ನ ನಾಳೆ ಬೆಳಗ್ಗೆ ಈಗ ಗ್ರಾಮ ಸಮಿತಿಗಳಂತೇಳಿ ಇಲ್ಲಿ ನಲವತ್ತು ಗ್ರಾಮ.
ನಮ್ಮ ಮನ್ಯಾಗ ನಮ್ಮ ಕೈ ಕೊಟ್ಟಿದ್ದು ನೋಡಿ ಈಸ್ಕ.